ನನಗೆ ನೋಡಪ್ಪ, ಅದೆಲ್ಲ ದೊಡ್ಡ ವಿಷಯ, ಅಷ್ಟು ನನಗೆ ಇದಿಲ್ಲ. ನಾನು ಇಷ್ಟೇ ಕೇಳೋದು, ಈಗ ಚಂದ್ರಶೇಖರ್ ಸ್ವಾಮೀಜಿಯವ್ರನ್ನ ನಾನು ಕಣ್ಣಾರೆ ನೋಡಿದ್ದು ಯಾವ ಮಟ್ಟಕ್ಕಿದ್ರು ಮುಂಚೆ ಅನ್ನೋದನ್ನ ದಯಮಾಡಿ ಚಂದ್ರಶೇಖರ್ ಸ್ವಾಮೀಜಿಯವ್ರು ಹೇಳಬೇಕಾಗುತ್ತೆ. ದೇವೇಗೌಡರ ಬಗ್ಗೆ ಈ ರಾಜ್ಯದಲ್ಲಿ, ರಾಷ್ಟ್ರದಲ್ಲೊಬ್ಬ ಮಾಜಿ ಪ್ರಧಾನಮಂತ್ರಿ, ಅವ್ರ ಬಗ್ಗೆ ಯಾವ ರೀತಿ ಕಳೆದ ಒಂದು ತಿಂಗಳಿಂದ ಯಾವ ರೀತಿ ಏನೇನು ಇದಾಯಿತು ಅದ್ರ ಬಗ್ಗೆ ಒಂದು ಕರ್ಟೆಸಿಗಾರೋ ಸ್ವಾಮಿಗಳು ಹೇಳ್ಬೋದಾಯ್ತಲ್ಲ. ಚಂದ್ರಶೇಖರ್ ಸ್ವಾಮೀಜಿಯವರು ನಮ್ಮ ನಾಯಕರು, ನಮ್ಮ ಸಮಾಜದ ಮುಖಂಡರು, ಅವ್ರ ಬಗ್ಗೆ ಈ ಥರ
ಈ ಕಡೆ ಕ್ಯಾಮ್ರಾ.
ಕೆಲವು ಯಾವ ರೀತಿ ನಡೆಸ್ತಾ ಇದ್ದಿದ್ರೆ ಅದನ್ನು ನಿಮಗೆ ನೋಡಿದ್ದೀರಿ. ನಾನು ಯಾಕೆಂದ್ರೆ ವೈಯಕ್ತಿಕವಾಗಿ ಏನು ಹೇಳಲ್ಲ, ವೈಯಕ್ತಿಕವಾಗಿ ಎಲ್ಲ ಮಾಡಿದಾಗ ಒಂದು ಸ್ವಾಮಿಗಳು ಹೇಳ್ಬೋದಾಯ್ತು. ನಾನು ಇದ್ರ ಬಗ್ಗೆ CMನ ಯಾರು ಮಾಡ್ಕೊಂಡ್ರೆ ನಮಗೇನು ರೀ, congress ಪಕ್ಷಕ್ಕೆ ಸಂಬಂಧಪಟ್ಟದ್ದು, ನನಗೇನು ಸಂಬಂಧ ಇಲ್ಲ ಯಾರು CM ಇರ್ತಾರೆ. ಆದರೆ ಚಂದ್ರಶೇಖರ್ ಸ್ವಾಮಿಗಳು
ಸರ್, ಈಗ ಚಂದ್ರಶೇಖರ್
ಇರೋ ತಿಮ್ಮೆಗಳು ಇರೋ ಅಂಶ
ಕರ್ಟಸಿಗಾರುವೆ ದೇವೇಗೌಡರ ಬಗ್ಗೆ ಒಂದು ತಿಂಗಳು ನನ್ನ ಬಿಡಿ, ನಮ್ಮ ಬಗ್ಗೆ ಏನಾದ್ರು ಮಾಡ್ಕೊಳ್ಳಿ,
ಸರ್, ಬೇರೆ ನಿಮ್ಮ ಸ್ವಾಮೀಜಿ, ಬೇರೆ ಚುಂಚನಗಿರಿ ಸ್ವಾಮೀಜಿ ಮಾತಾಡಿಲ್ಲ, ನಿಮ್ಮ ಪಟ್ನಾಯಕಗಳವ್ರು
ಯಾರು ಮಾತಾಡಿಲ್ಲ ಅವರು,
ನನಗೆ ಗೊತ್ತಿಲ್ಲಪ್ಪ.
ಮಾತಾಡಿಲ್ಲ, ಬೇರೆ ಯಾರು ಮಾತಾಡಿಲ್ಲ, ಅವ್ರ ಬಗ್ಗೆ ಯಾಕೆ ಮಾತಾಡ್ತೀರಿ?
ಅವರೊಬ್ಬರೇ ಏಕೈಕವಾಗಿ ಮಾತಾಡಿದ್ದಾರೆ.
ನಾನು ಚಂದ್ರಶೇಖರ್ ಸ್ವಾಮೀಜಿಯವ್ರು ಕೇಳೋದು ಇಷ್ಟೇ, ಆ ಮಠಕ್ಕೆ ದೇವೇಗೌಡರು ಎಷ್ಟು ಮಾಡಿದ್ದಾರೆ ಅನ್ನೋದನ್ನ ನನಗೆ ಗೊತ್ತಿದೆ. ದೇವೇಗೌಡರ ಬಗ್ಗೆ ಒಂದು ತಿಂಗಳಿಂದ ಏನೇನು ನಡೀತು ಯಾವುದೋ ಮಾಧ್ಯಮಗಳಲ್ಲಿ ನಮ್ಮ ಬಗ್ಗೆ ಏನಾದ್ರು ಮಾಡ್ಕೊಳ್ರಿ, ಒಂದು ಕರ್ಟಸಿಗಾರು ಅಲ್ಲಿ ಆ ಸಭೆ ಕೆಂಪೇಗೌಡರ ಬಗ್ಗೆ ಇದ್ದಂಥ ಸಭೆ, ನನಗೇನಂತೆ ಗೌರವ. ನಾನು ಯಾಕೆ ನಾನು ಯಾರು ಮುಖ್ಯಮಂತ್ರಿ ಮಾಡ್ಕೊಳ್ಳಿ, ನಮಗೇನು ಸಂಬಂಧ ಇಲ್ಲ. ಆದರೆ ಸ್ವಾಮಿಗಳು ಹೇಳುವ ಒಂದು ದೊಡ್ಡರ ಬಗ್ಗೆ ಆ ಮಠಕ್ಕೆ ಏನೇನು ಮಾಡಿದ್ರು ಅದು ಹೇಳ್ಬೋದಾಯ್ತಲ್ರಿ, ಒಂದು ವರ್ಡಾರು ಬರಬಾರ್ದ?
ಸರ್, ಮೊದಲು ಒಕ್ಕಲಿಗರ ಸಮುದಾಯಕ್ಕೋಸ್ಕರ ನೀವು ಸಪ್ರೇಟ್ ಮಠ ಮಾಡಿದಾಗ ಅದು ವಿರೋಧ ಇತ್ತಲ್ಲ ಸರ್, ಅದು ಅವಾಗ ವಿರೋಧ ಇತ್ತು.
ಅದು ಅದು ಅದನ್ನೆಲ್ಲ ದೇವೇಗೌಡರು ವಿರೋಧ ಮಾಡ್ಕೊಂಡು ಅವ್ರಿಗೆ
ಈ ಕಡೆ ತಿರ್ಕೊಳ್ಳಿ ಸರ್.
ವಿರೋಧ ಮಾಡಿ ಮಠ ಕಟ್ಟಿದ್ರಿ, ಈಗ ನಿಮ್ ಪರ ಮಾತಾಡ್ಬೇಕು ಅಂತ ಯಾಕೆ ಹೇಳ್ತೀರಾ?
ನಾನು ನಮ್ಮ ಪರ ಮಾತಾಡಿ ಅಂತ ಹೇಳಲಿಲ್ಲ ರೀ, ನಾನು ಮಾತಾಡಿ ಅಂತ ಹೇಳ್ತಾ ಇಲ್ಲ.
ಪುನೀತ್
ಒಂದು ಸಮಾಜದ ಮುಖಂಡರನ್ನ ಈ ಥರ ಒಂದು ಇದನ್ನು ಅವಹೇಳನಕಾರಿಯಾಗಿ ನಡೆದಿದ್ದು ಒಂದು ತಿಂಗಳಿಂದ ನೋಡಿದ್ರಲ್ರಿ, ಅದ್ರ ಬಗ್ಗೆ ಖಂಡಿಸ್ಬೇಕಾಯಿತು.
ಅಂದ್ರೆ ಜವಾಬ್ದಾರಿ ಯಾರು ಸರ್ ಅದಕ್ಕೆ?
ಯಾರು
ಅವಹೇಳನಕಾರಿ ಘಟನೆ ಆಗೋದಕ್ಕೆಲ್ಲ ಜವಾಬ್ದಾರಿ ಯಾರು ಸರ್?
ನಂದು ಕಲ ರೀ, ದೇವೇಗೌಡರ ಬಗ್ಗೆ ವೈಯಕ್ತಿಕವಾಗಿ ನಾನು ಹೇಳೋದು ಬೇರೆ ವಿಷಯ, ನಾನು ಯಾವುದೋ ಬೇರೆ ವಿಷಯ ಎಲ್ಲ ನಾನು ಮಾತಾಡ್ತಾ ಇಲ್ಲ. ದೇವೇಗೌಡರ ಬಗ್ಗೆ ಮಾತ್ರ ನಾನು
ಸರ್, DK Shivakumar CM ಆಗ್ಬೇಕು ಅಂತ.
ನೋಡಪ್ಪ, ನಾನು ಯಾರನ್ನಾರು CM ಮಾಡಿ, ಹೌದು, ರಾಷ್ಟ್ರೀಯ ಪಕ್ಷ congress ಪಕ್ಷಕ್ಕೆ ಸೇರಿದ್ದು ನಾವು.
ಸರ್ ಮುಂದೆ ಬನ್ನಿ ಸರ್.
ಈಗ ನಮ್ಮದೇನಿಲ್ಲ, ಯಾರನ್ನು CM ಮಾಡ್ಕೊಂಡ್ರೆ ನಮ್ಮದೇನೇ ಅದು
ಅಲ್ಲ ಸರ್, ಬಟ್ CM ವಿಚಾರದಲ್ಲಿ ನಮ್ಮ ರಾಜಣ್ಣವರು ಸವಾಲನ್ನು ಖಾದಿನ ನೀವು ಧರಿಸ್ತೀರಾ ಅಂತಂತ ಪ್ರಶ್ನೆ ಹಾಕಿದ್ದಾರೆ.
ನನಗೆ ಗೊತ್ತಿಲ್ಲಪ್ಪ, ಅವ್ರು ದೊಡ್ಡ ವಿಷಯ, ನನಗೆಲ್ಲ ನನಗೇನು ಗೊತ್ತೈತೆ, ನನಗಷ್ಟು ಅನುಭವ ಇಲ್ಲ,
ಇದಕ್ಕೇನು? ಯಾಕಂದ್ರೆ ನನ್ನ ಖಾದಿ ನೀವು ಸವಾಲು ಎಸೆದಿದ್ದಾರೆ.
ಸರ್, ಈಗ
ನನಗಷ್ಟು ಅನುಭವ ಇಲ್ಲ.
ಯಾರ್ಯಾರು ಮಾತಾಡ್ತಾರೆ? ಈಗ CM ಹುದ್ದೆ ನಮ್ಮ ಹತ್ರ ಇಲ್ಲ, congress ಪಕ್ಷದಲ್ಲಿರೋದು, ಅದಕ್ಕೆ ಸಂಬಂಧಪಟ್ಟ ನನಗೆ ಸಂಬಂಧ ಇಲ್ಲ. ನಾನು ಇಷ್ಟೇ, ನಾನು ಕೇಳಿದ್ದಷ್ಟೆ.
ಸರ್, ಈಗ ಪ್ರಜ್ವಲ್ ಸೂರಜ್ ವಿಚಾರ ಷಡ್ಯಂತ್ರ ಅಂದ್ರೆ ಯಾವ ರೀತಿ ಷಡ್ಯಂತ್ರ ನಡೆದಿರ್ಬೋದು ಸರ್?
ನೋಡ್ರಿ, ಅದ್ರ ಬಗ್ಗೆ ನಾನು ಇವತ್ತು ಹೇಳೋದಿಲ್ಲ. ನಾನೇನಿದ್ರು ಯಾರೇ ತಪ್ಪು ಮಾಡಿದ್ದು ಕಾನೂನಿದೆ, ಅದ್ರ ಬಗ್ಗೆ ನಾನು ಯಾರನ್ನೂ ವಹಿಸ್ಕೊಳ್ಳೋದು ನನಗಿಷ್ಟೇ. ಕಾನೂನು ಬಗ್ಗೆ ನನಗೆ ಗೌರವ ಇದೆ, ನ್ಯಾಯಾಂಗದ ಬಗ್ಗೆ ಗೌರವ ಇದೆ. ನಾನು ಇವತ್ತು ದೇವ್ರ ಬಗ್ಗೆ ನಂಬಿಕೆ ಇದೆ.
ಯಾಕೆ ಸರ್ ನಿಮ್ಮ ಕುಟುಂಬನ ಟಾರ್ಗೆಟ್ ಮಾಡ್ತಾ ಇರೋದು?
ಅದು ನಾನು ನೋಡಪ್ಪ ಇವತ್ತೇನು ಮಾತಾಡಲ್ಲ, ಕಾಲವೇ ನಿರ್ಧರಿಸುತ್ತೆ ಅಂತ ಹೇಳಿದ್ದೀನಿ. ನಾನು ಯಾವುದೇ ವಿಷಯ ಇದ್ದರೂ ನ್ಯಾಯಾಂಗಕ್ಕೆ ನನ್ನ ಬಗ್ಗೆ ಗೌರವ, ನ್ಯಾಯಾಂಗದ ಬಗ್ಗೆ ನನಗೆ ಗೌರವ ಇದೆ, ದೇವ್ರ ಬಗ್ಗೆ ನಂಬಿಕೆ ಇದೆ. ಯಾರೇ ತಪ್ಪು, ನನ್ನ ಮಗ ತಪ್ಪು ಮಾಡಿರ್ತಾನ, ಕ್ರಮ ತಗೊಳ್ಳಿ.
ಈಗ ಪೆನ್ ಡ್ರೈವ್ ಹಂಚಿಕೆಯಲ್ಲಿ ಪ್ರೀತಮ್ ಗೌಡ ಮಾಜಿ ಶಾಸಕರು ಅವರು ಇನ್ವಾಲ್ವ್ಮೆಂಟ್ ಇದೆ ಅಂತ ಹೇಳಿ ಅವರು ಕೂಡ ಅವ್ರ ಮೇಲೆ FIR ಆಗಿದೆ
ನಾನು ಅವರೆಲ್ಲ ದೊಡ್ಡವರಿದ್ದಾರಪ್ಪ, ಅದ್ರ ಬಗ್ಗೆ ನಾನು ಮಾತಾಡೋ ಶಕ್ತಿ ಇಲ್ಲ
ಸರ್. ಹಿಂದೆಯಿಂದ ಕೂಡ ಅವ್ರನ್ನ ವಿರೋಧಿಸ್ಕೊಂಡೇ ಬಂದರು ನಿಮ್ಮನ್ನ, ಅಂದ್ರೆ ಟಿಕೆಟ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಈ ಒಂದು ಪ್ರಕರಣದಲ್ಲಿ ಅವರು ಕೂಡ ಪ್ರಮುಖ ಪಾತ್ರ ವಹಿಸಿದ್ದಾರೆ ಸರ್.
ನನಗೆ ಅದೆಲ್ಲ ನೋಡಪ್ಪ. ನಾನು ಈಗ ನ್ಯಾಯಾಂಗದಲ್ಲಿ ವಿಷಯ ಇರುವಾಗ ನಾನು ಈಗ ಮಾತಾಡೋದು ಸರಿ ಇಲ್ಲ. ನ್ಯಾಯಾಂಗದ ಬಗ್ಗೆ ನನಗೆ ಗೌರವ ಇದೆ, ನ್ಯಾಯಾಂಗ ಏನು ತೀರ್ಪು ಕೊಡುತ್ತೆ ಅದಕ್ಕೆ ಭಾಗಿಯಾಗ್ತೀನಿ ಅಷ್ಟೆ.
ಸರ್, JDS BJP ಮೈತ್ರಿ ಆಗಿದ್ದಕ್ಕೆ ಪ್ರೀತಮ್ ಗೌಡ್ರು ನಿಮ್ಮ ವಿರುದ್ಧ ಈ ರೀತಿ ಷಡ್ಯಂತ್ರ ಮಾಡ್ತಿರೋದು.
ನನಗದೆಲ್ಲ ಅದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ. ಇಷ್ಟೇ ನಾನು ಕೇಳೋದು. ನ್ಯಾಯಾಂಗದಲ್ಲಿ ಈಗ ಇವೆಲ್ಲ ನಡೀತಾ ಇರುವಾಗ ನಾನು ಮಧ್ಯ ಇವತ್ತು ಅವು ಮಾತಾಡೋಕ್ಕೆ ನಾನು ತಯಾರಿಲ್ಲ.
ಅಲ್ಲ, ಪ್ರೀತಮ್ ಗೌಡ್ರ ಬಗ್ಗೆ ಹೇಳಿ ಸರ್.
ಅದು ನ್ಯಾಯಾಂಗದ ಬಗ್ಗೆ ನನಗೆ ಗೌರವ ಇದೆ, ದೇವ್ರ ಬಗ್ಗೆ ನನಗೆ ನಂಬಿಕೆ ಇದೆ.
ಅಲ್ಲ, ಪ್ರೀತಮ್ ಗೌಡ್ರು ಇನ್ವಾಲ್ವ್ಮೆಂಟ್ ತುಂಬಾ ಇದೆ
ಯಾರ ಬಗ್ಗೆ ಯಾವ ವಿಷಯಕ್ಕೂ ನಾನು ಅದಕ್ಕೆ ರಿಯಾಕ್ಟ್ ಮಾಡಲ್ಲ.
ಸರಿ ಸರ್, ಓಕೆ, thank you.
ನಿಮಗೆಲ್ಲ ಪತ್ರಿಕಾ ಸ್ನೇಹಿತರಿಗೆ ನನಗೆ ಇಲ್ಲಿವರೆಗೆ ರಾಜಕೀಯವಾಗಿ ಈ ಮಟ್ಟಕ್ಕೆ ಬರೋದಕ್ಕೆ ನಿಮ್ಮದು ಸಹಕಾರ ಇದೆ.
ಇದಕ್ಕೆ ನೋಡ್ರಿ ಎಲ್ಲ.
ನಿಮಗೆ ಈಗ ಈ ಮಟ್ಟಕ್ಕೆ ನನಗೆ 25 ವರ್ಷ ಶಾಸಕನಾಗಿ ಕೆಲಸ ಮಾಡೋದ್ರಲ್ಲಿ ನೀವು ಸಹಕಾರ ಕೊಟ್ಟಿದ್ದೀರಿ, ಅದಕ್ಕೆ ನಾನು ಋಣಿಯಾಗಿದ್ದೀನಿ. ಮುಂದೆನೂ ನಮಗೆ ನಮ್ಮ ಕೈಲಾದಷ್ಟು ಮಾಡ್ಕೊಂಡು ಹೋಗ್ತೀವಿ. ಇರೋವರೆಗೆ ಇನ್ನೂ 3 ವರ್ಷ 4 ವರ್ಷ ಐತಲ್ಲಪ್ಪ, ಇರೋವರೆಗೆ ಮಾಡೋಣ ನಡೀರಿ.
ಆಯ್ತು ಸರ್, ವೈರಾಗ್ಯದ ಮಾತಾ ಸರ್?
ಯಾಕೆ ಸರ್ ನಿವೃತ್ತಿ ತಗೋತೀರಾ?
ಸರ್. ರಾಜಕೀಯ
ವೈರಾಗ್ಯದ ಮಾತು.
ರಾಜಕೀಯ ನಿವೃತ್ತಿ ಮಾತಾಡ್ತೀರಾ ಸರ್?
ಆಮೇಲೆ ಯಾಕೆ ಈಗ
ಹಿಂದೆ.
ಸರ್, ಡೋರ್ ಹಾಕಿ ಸರ್, ನೀವು ಆಚೆ ಬನ್ನಿ ಸರ್.
ನಾನು ನಿವೃತ್ತಿ ಆಗೋದಿಲ್ಲ. ನಾನು ನಿವೃತ್ತಿ ಆಗೋದು ಕ್ವಶನ್ನೇ ಇಲ್ಲ, ಗೊತ್ತಾಯ್ತೇನ್ರಿ? ಬಾಕಿ ಎಲ್ಲ ವಿಷಯಕ್ಕೆ ಕಾಲ ಬಂದಾಗ ಹೇಳ್ತೀನಿ ನಡೀರಿ.